श्रीधन्वन्तरि स्वरूपा श्री श्री श्री।
ಆ ಕ್ಷೀರ ಸಮುದ್ರವನ್ನು ಕಡಿದಾಗ ಅದರ ಬೈ ಪ್ರಾಡಕ್ಟಾಗಿ ಇದರಲ್ಲೇ ಬಂದ ಮಹಾಧನ್ವಂತರಿಯು ಬಂದನು. ಯಾರು ಮೃತ್ಯುವನ್ನು ತಡೆಯುವ ಕಲಶವನ್ನು ಹಿಡಿದು ಬಂದಿದ್ದಾನೆ, ಫಸ್ಟು ಮನಸ್ಸಿನ ಕಾಯಿಲೆಗೆ ಔಷಧಿ ಕೊಡ್ತಾರೆ. ನಮ್ಮ ದೇಹದಲ್ಲಿರೋ ಪಂಚಪ್ರಾಣಗಳನ್ನು ಶುದ್ಧೀಕರಣ ಮಾಡುವ ಒಂದು ಕರ್ಮ. ನೆಕ್ಸ್ಟ್ ಪ್ರಶ್ನೆ ಈಗಿನ ಜನರದ್ದು, ಆಯುರ್ವೇದವನ್ನು ಒಪ್ಪುದು, ಅಲೋಪತಿಯನ್ನು ಒಪ್ಪುದು ಅಂತ. ನಾನು ಫಸ್ಟು ಆಯುರ್ವೇದದಿಂದ ಶುರು ಮಾಡ್ತೀನಿ. ಯಾಕೆ ನಮ್ಮ ನಾಲ್ಕು ವೇದದ ಒಂದು ಭಾಗ ಆಯುಷ್ ವೇದ ಅಂತ ಹೇಳ್ತಾರೆ. ಅದರ ಹೆಸರು ಆಯುರ್ವೇದ ಅಲ್ಲ. ಸಮುದ್ರ ಮಂಥನವನ್ನು ಒಪ್ಪೋರು ಅದರಲ್ಲಿ ಬಂದ ಹದಿನಾಲ್ಕು ಐಶ್ವರ್ಯವು, ಹನ್ನೆರಡು ಹದಿನಾಲ್ಕು ಐಶ್ವರ್ಯಗಳಲ್ಲಿ ಧನ್ವಂತರಿಯು ಒಬ್ಬ. ಅಶ್ವ, ಐರಾವತ, ಅಮೃತ, ವಿಷ, ಲಕ್ಷ್ಮಿ, ಸುಮಾರು ಏನೇನೋ ಬರ್ತದಂತೆ ಕಡ್ದ. ಮನಸ್ಸನ್ನು ಕಡಿಯೋದು, ಕಡ್ದಾಗ ಚಿಂತನೆಗಳು ಬರ್ತದೆ. ಹಾಗೆ ಆ ಕ್ಷೀರ ಸಮುದ್ರವನ್ನು ಕಡ್ದಾಗ ಅದರ ಬೈ ಪ್ರಾಡಕ್ಟಾಗಿ ಇದರಲ್ಲೇ ಬಂದ ಮಹಾಧನ್ವಂತರಿಯು ಬಂದನು ಅಮೃತ ಕಲಶದೊಂದಿಗೆ. ಅದರ ಅರ್ಥ ಏನು? ಅವನ ಮಂತ್ರವೂ ಇದೆ, ಅಮೃತ ಕಲಶಾಯ ವಿದ್ಮಹೆ ಮಹಾವೈದ್ಯಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯತ್. ಅದರ ಅರ್ಥ ಏನು? ಯಾರು ಮೃತ್ಯುವನ್ನು ತಡೆಯುವ ಕಲಶವನ್ನು ಹಿಡಿದು ಬಂದಿದ್ದಾನೆ ಅಲ್ವಾ? ಆಯುರ್ವೇದದಲ್ಲಿ, ಅಲೋಪತಿಯಲ್ಲಿ ನಾವು ನೇರ ಕಾನ್ಸಂಟ್ರೇಟ್ ಮಾಡೋದು ಫಿಸಿಕಲ್ ಬಾಡಿ ಬಗ್ಗೆ. ಹ್ಞೂ ಅದಕ್ಕೆ ಅನಾಟಮಿ ಅಂತೀವಿ. ಮನಸ್ಸಿನ ಬಗ್ಗೆ ಒಂದು ಅಧ್ಯಯನ, ಅದೇ ಬೇರೆ ಗ್ರೂಪು, ಅದು ಸೈಕಾಲಜಿ ಅಂತೀವಿ. ಸೊ ಆಯುರ್ವೇದದಲ್ಲಿ ಹಾಗೆ ನೋಡಲ್ಲ, ಇವೆಲ್ಲ ಸಮಗ್ರ ಒಟ್ಟಿಗೆ ಸೇರಿಸಿ ಔಷಧಿ ಕೊಡ್ತಾರೆ. ಫಸ್ಟು ಮನಸ್ಸಿನ ಕಾಯಿಲೆಗೆ ಔಷಧಿ ಕೊಡ್ತಾರೆ, ಸ್ಟ್ರೆಸ್ ಕ್ಲಿಯರ್ ಮಾಡ್ತಾರೆ ತಕ್ರಧಾರ. ಮತ್ತು ಬಾಡಿಯಲ್ಲಿರೋ ಎಲ್ಲ ಟಾಕ್ಸಿಕನ್ನು ಹೊರಗೆ ಹಾಕ್ತಾರೆ, ಮೆಡಿಟೇಷನ್ ತುಪ್ಪವನ್ನು ಕೊಟ್ಟು, ಅದನ್ನು ವಮನ ಅಂತ ಹೇಳ್ತಾರೆ. ಆಮೇಲೆ ಮೂಗಿಗೆ ತುಪ್ಪ ಬಿಡೋದ್ರಿಂದ, ಮೆಡಿಸಿನಲ್ ತುಪ್ಪ ಬಿಡೋದ್ರಿಂದ ನರಗಳಲ್ಲಿರೋ ಬ್ಲಾಕ್ಸಲ್ಲಿರೋ ಎಲ್ಲ ವಿಷವನ್ನು ಹೊರಗೆ ತೆಗಿತಾರೆ. ಇದೆಲ್ಲ ಒಂದೇ ಸಲ ಮಾಡಲ್ಲ, ಇದೆಲ್ಲ ಏಳು ದಿನದ ಕೋರ್ಸ್. ಇದನ್ನು ಪಂಚಕರ್ಮ ಅಂತಾರೆ. ನಮ್ಮ ದೇಹದಲ್ಲಿರೋ ಪಂಚಪ್ರಾಣಗಳನ್ನು ಶುದ್ಧೀಕರಣ ಮಾಡುವ ಒಂದು ಕರ್ಮ. ಜಲದಿಂದ ನೇತಿ, ಜಲನೇತಿ ಮಾಡ್ತಾರೆ, ಇಂಟೆಸ್ಟೈನನ್ನು ಕ್ಲೀನ್ ಮಾಡ್ತಾರೆ ಹರಳೆಣ್ಣೆ ಮೂಲಕ. ಎಲ್ಲ ಟಾಕ್ಸಿಕ್ ತೆಗೆದು ಆಮೇಲೆ ರೋಗ ಲಕ್ಷಣ ನೋಡಿ ಔಷಧಿ ಕೊಡೋದು ಆಯುರ್ವೇದ. ಇಲ್ಲಿ ಸೈಡ್ ಎಫೆಕ್ಟ್ಸ್ ಕಮ್ಮಿ, ಆದರೆ ಸಡನ್ ರಿಸಲ್ಟ್ ಇಲ್ಲ. ನಮಗೀಗ ಸಮಯ ಇಲ್ಲದಿದ್ರಿಂದ we want sudden result. ಎಷ್ಟೋ ಮಾತ್ರೆ ತಿಂತೀವಿ, ಹೇಳ್ತಾರೆ ನಾನು ಥೈರಾಯ್ಡ್ ಮಾತ್ರೆ ತಿಂತಿದ್ದೀನಿ ಈಗ ದಪ್ಪ ಅದೇ. ನಾನೊಂದು ಹೇಳೋದು, ಅಲೋಪತಿ ಮಾತ್ರೆಯಲ್ಲಿ ಒಂದು ಫ್ಯಾಟ್ಸ್ ಅಂತ ಇರ್ತದೆ.
ಅಲ್ಲ. ಅಲೋಪತಿ ಯಾವುದೇ ಮಾತ್ರೆ ಕೊಡಬೇಕಾದ್ರೂ ಅವ್ರು ನಿಮಗೆ ಒಂದು ಮಾತ್ರೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಎಸಿಡಿಟಿ. ಅದರ ಅರ್ಥ ಏನು? ಈ ಮಾತ್ರೆ ಒಳಗೆ ಹೋಗಿ ನಿಮ್ಮ ಪಿ ಹೆಚ್ಚನ್ನು ಹೈಡ್ರೋಕ್ಲೋರಿಕ್ ಆ್ಯಸಿಡನ್ನು ಬದಲಾಯಿಸುತ್ತೆ ಅಂತ. ಇವರು ಖುಷೀಲಿ ತಿನ್ನೋದು. ಇದು ತಿಂಡಿಯ ಮೊದಲು, ಇದು ತಿಂಡಿ ಆದ ಮೇಲೆ. ಇವನಿಗೆ ಕಿಡ್ನಿ ಹೋಗುತ್ತೇನೋ ಎಚ್ಚರ ಇಲ್ಲ. ಒಂದು ಬಾಡಿ ಮೇಲೆ ವಿಪರೀತ ಇಂಜೆಕ್ಷನ್ಸು, ವಿಪರೀತ ಟ್ಯಾಬ್ಲೆಟ್ಗಳನ್ನು ಫೋರ್ಸ್ಫುಲಿ ಹಾಕ್ತಾ ಇದ್ದರೆ ಅಲ್ವಾ, ಎಷ್ಟೋ ಹಾರ್ಟ್ ಆಪ್ರೇಷನ್ ಮಾಡ್ತಾ ಕಿಡ್ನಿ ಫೇಲ್ಯೂರ್ ಆದ ಸುಮಾರು ನಾವು ನೋಡಿದ್ದೀವಿ ಪೇಷಂಟ್ಸ್ಗಳು ಹೇಳಿದ್ದು. ಕಾರಣ ಏನು? ಹೈ ಡೋಸೇಜ್ ಇಂಜೆಕ್ಷನ್ ಕೊಡೋದು ಯಾವುದೋ ಒಂದಿಷ್ಟು ಕಾಯಿಲೆಗೆ, ಅದು ಕಿಡ್ನಿ ಮೇಲೆ ಎಫೆಕ್ಟ್ ಆಗಿ ಇದು ಆಪ್ರೇಷನ್ ಸಕ್ಸಸ್, ಕಿಡ್ನಿ ಫೇಲ್ಯೂರ್. ನಮ್ಮ ದೇಹಕ್ಕೆ ಅದರದ್ದೇ ಆದ ಲಿಮಿಟೇಷನ್ ಇದೆ ಅಲ್ವಾ. ಈಗಂತೂ ಅಲೋಪತಿ ಪೂರ್ತಿ ಹದಗೆಟ್ಟಿದೆ ಈ ಇನ್ಶೂರೆನ್ಸ್ ಕಂಪನಿಯಿಂದ. I T ಅವ್ರು ಇನ್ಶೂರೆನ್ಸ್ ಮಾಡಿದರೆ ಅವನಿಗೆ ಕಫ ಇದ್ದರೂ ತೊಂದರೆ ಇಲ್ಲ, ಇವ್ರು ನಿಮೋನಿಯಾ ಮಾಡಿ ಅವ್ನು ಡಿಸ್ಚಾರ್ಜ್ ಆಗಿ ಆ ಇನ್ಶೂರೆನ್ಸಲ್ಲಿ ಇನ್ನೊಂದು ರೂಪಾಯಿ ಬಾಕಿ ಇಡಬಾರ್ದು, ಅಲ್ಲಿ ತನಕ ಇವನನ್ನು ಅಲ್ಲೇ ಮಲಗಿಸಿ ಎ ಸಿ ರೂಮ್ ಬೇಕಾ, ಓ ಸಿ ಟಿ ವಿ ಬೇಕಾ, ಹಾಂ ಆಚೆ ಈಚೆ ಕಾಪಿ ಕೊಡ್ಲಿಕ್ಕೆ ನಾಲ್ಕು ಜನ ಬೇಕಾ. ಮೊದಲೆಲ್ಲ ಡಾಕ್ಟ್ರುಗಳಿದ್ದರು, ಹತ್ತು ವರ್ಷ ಜ್ವರ ಬಂದಿದ್ದರೆ ಮಾತ್ರೆ ಕೊಟ್ಟು ಅಲ್ಲೇ ಕಳಿಸ್ತಿದ್ರು, ಇದನ್ನು ತಿನ್ನು ಸಾಕು ಅಂತ. ಈಗೇನೂ ಇಲ್ಲ, ಸಣ್ಣ ಕೆಮ್ಮಿದ್ರೆ ಅವನನ್ನು ಅಡ್ಮಿಟ್ ಮಾಡ್ತಾರೆ. ಆಟೋದವರನ್ನು ಮಾಡೋದಿಲ್ಲ, ಬಡವರನ್ನು ಮಾಡೋದಿಲ್ಲ ಅಡ್ಮಿಟ್ಟು. ಬೆಂಗಳೂರು ಅಥವಾ ಬೇರೆ ಸಿಟಿಗಳ ಹಾಸ್ಪಿಟ್ಲ್ ಹಣೆ ಬರ ಹೇಳ್ತೀನಿ. I T ಅವರು ಕಂಡ ತಕ್ಷಣ ಅವ್ರಿಗೆ ಅದನ್ನು ಟಾರ್ಗೆಟ್. ಇನ್ಶೂರೆನ್ಸ್ ಇದ್ದರೆ ಅಂತೂ ಅವ್ರಿಗೆ ಒಂಥರ ಬಂಪರ್ ಲಾಟ್ರಿ ಇದ್ದ ಹಾಗೆ. ಅವರ ಲೋನೆಲ್ಲ ಯಾವ ಕ್ಷಣವೂ ತೀರ್ತು. ತೀರಿಸಿದ್ಯಾರು? I T ಅವ್ರಿಗೆ. ಮತ್ತು ಅವನಿಗೆ ಹತ್ತು ಹದಿನೈದು ದಿನ ಕರೆದು ಹೆದರಿಸೋದು, cholesterol checkup, B P checkup. ನನ್ನ ಅಜ್ಜ ಅಜ್ಜಿ ಬದುಕಿದ್ರು, ಅವರೆಲ್ಲ ಜೀವಮಾನದಲ್ಲಿ ಒಂದು ಐದಾರು ಸಲ ಚೆಕಪ್ ಮಾಡಿರ್ಬೋದು, ಅವರಿಗೆ ಎಂತ ಆಗಿರಲಿಲ್ಲ. ನಮ್ಮ ಹಳ್ಳೀಲಿ ಒಂದು ಅಜ್ಜಿ ಇದೆ, ಕಾವೇರಿ ಅಜ್ಜಿ ಅಂತ, ಎಂಬತ್ತೈದು ವರ್ಷ. ಅವಳು ಇವತ್ತು ಆರಾಮಿದೆ. ಅದಕ್ಕೆ ಕೊಲೆಸ್ಟ್ರಾಲ್ ಎಷ್ಟು ಅಂತಲೂ ಗೊತ್ತಿಲ್ಲ, ಬಿ ಪಿ ಎಷ್ಟು ಗೊತ್ತಿಲ್ಲ, ಶುಗರ್ ಎಷ್ಟಿದೆ ಗೊತ್ತಿಲ್ಲ. ಫಸ್ಟು ನಾವು ಈ ಭಯ ಪಡೋ ಸಂಪ್ರದಾಯ ಬಿಡಬೇಕು. ನಾನು ಈಗಿನ ಯೂತ್ಸಲ್ಲಿ ಸಣ್ಣ ರಿಕ್ವೆಸ್ಟು, ನಿಮ್ಮ ಮನಸ್ಸು ಶುಭ್ರವಾಗಿಟ್ಕೊಳ್ಳಿ ಚಿಂತನೆಗಳ ಮೂಲಕ, ಒಳ್ಳೆಯದನ್ನೇ ಥಿಂಕ್ ಮಾಡಿ. Your thought is like a the impure thought is always toxic. First ಆ ಥಾಟ್ಸನ್ನು ಸರಿ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಯೋಗಾಭ್ಯಾಸ ಮಾಡಿ, ಅಟ್ಲೀಸ್ಟ್ ಒಂದು ಸೂರ್ಯ ನಮಸ್ಕಾರ ಅಭ್ಯಾಸ ಇಟ್ಕೊಳ್ಳಿ, ಒಂದು ಹತ್ತು ನಿಮಿಷ ಸೈಲೆನ್ಸ್ ಅಭ್ಯಾಸ ಮಾಡಿ, ಒಳ್ಳೆಯ ಆಹಾರ ತಿನ್ನಿ, ಅದು ಇನ್ ಟೈಮಿಗೆ ತಿನ್ನಿ, ನಿಮ್ಮ ದೇಹ ಯಾವುದಕ್ಕೆ ಒಗ್ಗುತ್ತೆ ಅದನ್ನು ಮಾತ್ರ ತಿನ್ನಿ. ಈಗ ಎಷ್ಟೋ ಜನ ಹೆಣ್ಮಕ್ಳು I T ಅವರೆಲ್ಲ low sugar low B P ಆಗಿ ಸತ್ತರು. ಹೇಗೆ ಅಂತ ಹೇಳ್ತೀನಿ. ಅದಕ್ಕೆ ಇಂಪ್ರಾಪರ್ ಡಯಟಿಸ್ಟ್ಗಳ ಹಿಂದೆ ಹೋಗಿದ್ದು, ತಲೆ ಇಲ್ಲದ ಡಯಟಿಸ್ಟ್ಗಳ ಹಿಂದೆ, ತಲೆ ಇದ್ದವರೆಲ್ಲ. ಯಾಕಂದರೆ ನಾನು ಡಯಟಿಸ್ಟಿಗೆ ಯಾವಾಗಲೂ ರಿಕ್ವೆಸ್ಟ್ ಮಾಡೋದು, ನೀವು ಯಾವುದೇ ಡಯಟನ್ನು ಸ್ಲಿಮ್ ಆಗೋ ಹುಚ್ಚಿರೋರಿಗೆ ಹೇಳೋ ಮೊದಲು ಅವ್ರಿಗೆ ಹೇಳಿ, ಅವರ ಬ್ಲಡ್ ಚೆಕಪ್ಪು, ಅವರ ಕೊಲೆಸ್ಟ್ರಾಲ್ ಲೆವೆಲೆಲ್ಲ ನೋಡಿ ಆಮೇಲೆ ಹೇಳಿ. ಜನ್ರಲಿ ಡಯಟ್ ಬರೆದು ಕೊಡಬೇಡಿ. ಆವಾಗ ಡ್ಯುಯೆಟ್ ಹಾಡ್ಲಿಕ್ಕೆ ಹೋದವನೇ ಸತ್ತೋಗ್ತಾನೆ.
ಈಗ ಆಗಿದೆ ಪರಿಸ್ಥಿತಿ, ಟಿ ವಿಲಿ ಬರ್ತಾ ಉಂಟು ಐದು ವರ್ಷದಿಂದನೂ. ಪ್ರಾಬ್ಲಮ್ ಇರೋದು ಇಲ್ಲಿಂದನೇ. ಹ್ಞೂ ಲೋ ಬಿ ಪಿ ಇದ್ದವನಿಗೆ, ಲೋ ಶುಗರ್ ಇದ್ದವನಿಗೆ ಕತೆ ಹೇಳ್ತೀರಿ ಈ ಡಯಟ್ ಮಾಡು ಅಂತ. ಅವನ ಶುಗರ್ ಲೆವೆಲ್ ಮೊದಲೇ ಲೋ ಇದೆ, ಅವನು ಸ್ಲಿಮ್ ಆಗಲಿಕ್ಕೆ ಝೀರೋ ಆಗಲಿಕ್ಕೆ ಝೀರೋ ಊಟ ಮಾಡಿದರೆ ಇದು ಪರಿಸ್ಥಿತಿ.